ಸಮ ಸಂಖ್ಯೆಗಳು ಬಿಡಿ ಸ್ಥಾನದಲ್ಲಿ ಸೊನ್ನೆ, ಎರಡು, ನಾಲ್ಕು, ಆರು ಮತ್ತು ಎಂಟು ಇರುವ ಸಂಖ್ಯೆಗಳನ್ನು ಸಮ ಸಂಖ್ಯೆಗಳು ಎನ್ನುವರು.
ಬೆಸ ಸಂಖ್ಯೆಗಳು ಬಿಡಿ ಸ್ಥಾನದಲ್ಲಿ ಒಂದು, ಮೂರು, ಐದು, ಏಳು ಮತ್ತು ಒಂಬತ್ತು ಇರುವ ಸಂಖ್ಯೆಗಳನ್ನು ಬೆಸ ಸಂಖ್ಯೆಗಳು ಎನ್ನುವರು.
ಒಂಬೈನೂರ ಇಪ್ಪತ್ತೆಂಟು. ಒಂಬೈನೂರ ಇಪ್ಪತ್ತೆಂಟು ಸಮ ಸಂಖ್ಯೆ.
ಮೂರು ಹದಿನಾರು ಹದಿನೇಳು ಬೆಸ ಸಂಖ್ಯೆ. ಏಳು ಸಾವಿರದ ಎಂಟುನೂರ ಅರವತ್ನಾಲ್ಕು ಸಮ ಸಂಖ್ಯೆ. ಎರಡು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಬೆಸ ಸಂಖ್ಯೆ. ಒಂದೂರ ಮೂವತ್ತೆಂಟು ಬೆಸ ಸಮ ಸಂಖ್ಯೆ. ಐದು ಬೆಸ ಸಂಖ್ಯೆ.
ಎಪ್ಪತ್ತಾರು ಸಮ ಸಂಖ್ಯೆ.
ಎರಡನ್ನು ಸಮ ಸಂಖ್ಯೆ.
ಎರಡು ನೂರ ಮೂವತ್ತಾರು ಸಮ ಸಂಖ್ಯೆ. ಎರಡು ನೂರ ಎಪ್ಪತ್ತು ಸಮ ಸಂಖ್ಯೆ. ಇಪ್ಪತ್ತು ಎಪ್ಪತ್ತಾರು ಬೆಸ ಸಂಖ್ಯೆ.
ಏನದ ಅದು?
ಎಪ್ಪತ್ತ್ಮೂರು ಬೆಸ ಸಂಖ್ಯೆ.
ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತು ಸಮ ಸಂಖ್ಯೆ.
ಮೂರು ಸಾವಿರದ ಏಳ್ನೂರ ತೊಂಬತ್ತೈದು ಬೆಸ ಸಂಖ್ಯೆ.
ಇದು ಒಂದೂರ ಎಪ್ಪತ್ತೈದು ಬೆಸ ಸಂಖ್ಯೆ.
ಇಪ್ಪತ್ತಾರು ಸಮ ಸಂಖ್ಯೆ.